ಚಳಿಗಾಲದಲ್ಲಿ ನಿಮ್ಮ ದೇಹದ ಶಕ್ತಿ ಕೂಡ ಕುಸಿತಾ ಇದೆಯಾ? ಅಂದ್ರೆ ಈ ಪಾನೀಯ ನಿಮಗಾಗಿ. ಇದು ದೇಹದ ಉಷ್ಣತೆ ಹೆಚ್ಚಿಸುವುದಲ್ಲ, ರಕ್ತವನ್ನು ವೃದ್ಧಿ ಮಾಡುತ್ತೆ.
ಮೊದಲು ಅಲಿವ್ ಬೀಜಗಳನ್ನು 1ರಿಂದ 2 ಗಂಟೆಗಳ ಕಾಲ ನೆನೆಸಿ.
ಅಲಿವ್ ಸೀಡ್ಸ್ 2ರಿಂದ 3 ಚಮಚ, ಹಾಲು 1 ಕಪ್, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಸ್ವಲ್ಪ ಸ್ವಲ್ಪ, ತುಪ್ಪ 2 ಚಮಚ, ಕಲ್ಲು ಸಕ್ಕರೆ ಅಥವಾ ಜೋನಿ ಬೆಲ್ಲ ರುಚಿಗೆ, ಒಂದು ಚಿಟಿಕೆ ಉಪ್ಪು. ಒಂದು ಪಾತ್ರೆಗೆ ಒಂದು ಲೋಟ ನೀರು ಹಾಕಿ ಬಿಸಿ ಮಾಡಿ. ನೆನೆಸಿದ ಅಲೀವ್ ಬೀಜ ಹಾಕಿ. 1 ಕಪ್ ಹಾಲು ಸೇರಿಸಿ 5ರಿಂದ 6 ನಿಮಿಷ ಕುದಿಸಿ. ನಂತರ ಕಲ್ಲು ಸಕ್ಕರೆ ಅಥವಾ ಜೋನಿ ಬೆಲ್ಲ ಸೇರಿಸಿ. ಹುರಿದ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಚೂರುಗಳು. ಕೊನೆಗೆ ತುಪ್ಪ ಸೇರಿಸಿ ಬಿಸಿ ಬಿಸಿಯಾಗಿ ಸೇವಿಸಿ. ಅಲೀವ್ ಬೀಜಗಳಲ್ಲಿ ಕಬ್ಬಿಣ ತುಂಬಾ ಜಾಸ್ತಿ. ಅದರಿಂದ ರಕ್ತಹೀನತೆ ಕಡಿಮೆ ಮಾಡುತ್ತೆ, ಹಿಮೋಗ್ಲೋಬಿನ್ ಹೆಚ್ಚಿಸುತ್ತೆ, ಬಾಣಂತಿಯರಲ್ಲಿ ಹಾಲಿನ ಉತ್ಪತ್ತಿ ಮತ್ತು ಶಕ್ತಿ ಹೆಚ್ಚಿಸುತ್ತೆ, ಕೂದಲು ಉದುರುವುದು ಕಡಿಮೆ ಮಾಡುತ್ತೆ, ಚರ್ಮಕ್ಕೂ ಬಹಳ ಒಳ್ಳೆಯದು, ದೇಹಕ್ಕೆ ಉಷ್ಣತೆ ನೀಡುತ್ತೆ ಮತ್ತು ಇಮ್ಯುನಿಟಿ ಹೆಚ್ಚಿಸುತ್ತೆ. ಆದ್ರೆ ಗರ್ಭಿಣಿಯರು ಇದನ್ನು ಸೇವಿಸಬಾರದು. ಇದು ಗರ್ಭಾಶಯದ ಸಂಕೋಚನಕ್ಕೆ ಕಾರಣವಾಗಬಹುದು. ಹೆರಿಗೆಯಾದ ನಂತರ ಬಾಣಂತಿಯರಿಗೆ ಇದು ಅತ್ಯುತ್ತಮ.
ಇದು ದೇಹದಲ್ಲಿ ಶಾಖವನ್ನು ಉಂಟುಮಾಡುತ್ತದೆ.
ಆದ್ದರಿಂದ ದಿನಕ್ಕೆ 1-2 ಚಮಚಕ್ಕಿಂತ ಹೆಚ್ಚಲ್ಲ. ಥೈರಾಯ್ಡ್ ಸಮಸ್ಯೆ ಇದ್ರೆ ವೈದ್ಯರ ಸಲಹೆ ಅಗತ್ಯ. ಮಕ್ಕಳು ಮತ್ತು ಪುರುಷರು ಸಣ್ಣ ಪ್ರಮಾಣದಲ್ಲಿ ಸೇವಿಸಬಹುದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ದಿನಪೂರ್ತಿ ಶಕ್ತಿ. ರಾತ್ರಿ ಮಲಗುವ ಮುನ್ನ ಕುಡಿದ್ರೆ ಉತ್ತಮ ನಿದ್ದೆ ಮತ್ತು ಹಾರ್ಮೋನ್ ಸಮತೋಲನ. ಈ ಪಾನೀಯ ಕುಡಿಯುವ ದಿನಗಳಲ್ಲಿ ಹೆಚ್ಚು ನೀರು ಕುಡೀರಿ. ಸಕ್ಕರೆಗಿಂತ ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಉತ್ತಮ. ಅಲೀವ್ ಬೀಜಗಳನ್ನು ನೆನೆಸದೆ ಎಂದಿಗೂ ಬಳಸಬೇಡಿ. ಸಾಮಾನ್ಯ ಆರೋಗ್ಯಕ್ಕೆ ವಾರಕ್ಕೆ 2-3 ಬಾರಿ ಸಾಕು. ರಕ್ತಹೀನತೆ ಅಥವಾ ಬಾಣಂತಿಯರು ವೈದ್ಯರ ಸಲಹೆಯಂತೆ ಪ್ರತಿದಿನ ಅಥವಾ ದಿನ ಬಿಟ್ಟು ದಿನ. ಈ ಮಾಹಿತಿ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಆರೋಗ್ಯ ವಿಡಿಯೋಗಳಿಗೆ ಫಾಲೋ ಮಾಡಿ.